Hi hello welcome back my YouTube channel. ಇವತ್ತಿನ ಕಲೆಕ್ಷನ್ಸ್ ಬಂದ್ಬಿಟ್ಟು ವೆಡ್ಡಿಂಗ್ ಕಲೆಕ್ಷನ್ಸ್ ಅಂತಾನು ಹೇಳ್ಬೋದು, ಮತ್ತೆ ಟ್ರೆಡಿಷನಲ್ ಆಗಿರುವಂತಹ ಕಲೆಕ್ಷನ್ಸ್ ಅಂತಾನು ಕೂಡ ಹೇಳ್ಬೋದು. ಹಿಂದಿನ ಕಾಲದಲ್ಲಿ ಏನ್ ಮಾಡ್ತಾ ಇದ್ರು ಅಂದ್ರೆ ಜಾಸ್ತಿ ಅವಲಕ್ಕಿ ಸರ, ಕಾಸಿನ ಸರ ಈ ತರ ಎಲ್ಲ ಯೂಸ್ ಮಾಡ್ತಾ ಇದ್ರು. ಅದೊಂಥರ ನೋಡ್ಲಿಕ್ಕೂ ಕೂಡ ತುಂಬಾ ಲುಕ್ ಆಗಿ ಕಾಣಿಸ್ತಾ ಇತ್ತು. ಈಗ್ಲೂ ಕೂಡ ಕೆಲವರು ಅದೇ ತರ ಡಿಸೈನ್ಸ್ ನ ಲೈಕ್ ಮಾಡ್ತಾರೆ. ಮತ್ತೆ ಮಾವಿನಕಾಯಿ ಡಿಸೈನ್ ಅಲ್ಲಿ, ಮ್ಯಾಂಗೋ ಡಿಸೈನ್ಸ್ ಅಲ್ಲಿ ಇರುವಂತಹ ಚೈನ್ಗಳು, ಸರಗಳು ಅದೆಲ್ಲ ಹಿಂದಿನ ಕಾಲದೊಂದು ಟ್ರೆಡಿಷನಲ್ ಲುಕ್ ಅಂತಾನೆ ಹೇಳ್ಬೋದು. ಸೊ ಆ ಕ ಆ ತರ ಇರುವಂತಹ ಕಲೆಕ್ಷನ್ಸ್ ನ ನಾನು ಇಲ್ಲಿ ಶೇರ್ ಮಾಡ್ಕೊಂತ ಇದ್ದೀನಿ. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಮತ್ತೆ ವೆಡ್ಡಿಂಗಿಗಂತೂ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಮತ್ತೆ ಲಾಂಗ್ ನೆಕ್ಲೆಸ್ ಮಾಡಿಸ್ಕೊಳ್ಳೋರು ಅಥವಾ ಲಾಂಗ್ ಚೈನ್ ಮಾಡಿಸ್ಕೊಳ್ಳೋರಿಗೆ, ಟ್ರೆಡಿಷನಲ್ ಆಗಿ ಲುಕ್ ಬೇಕು ಅನ್ನೋರಿಗೆ ಯೂಸ್ಫುಲ್ ಆಗುವಂತಹ ವಿಡಿಯೋ ಇದು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದಂತೂ ಖಂಡಿತ ಮರಿಬೇಡಿ. ಇದೇ ತರ ಇನ್ನೂ ಹೆಚ್ಚಿನ ವಿಡಿಯೋಕ್ಕಾಗಿ ನನ್ನ ಚಾನಲ್ನ ಫಾಲೋ ಮಾಡ್ತಾ ಹೋಗಿ. ಇನ್ನೂ ಒಳ್ಳೊಳ್ಳೆ ಡಿಸೈನ್ಸು, ಬ್ರಾಸ್ಲೆಟ್ ಡಿಸೈನ್ಸು ಮತ್ತೆ ಚೈನ್ ಡಿಸೈನ್ಸು, ಸಿಲ್ವರ್ ಕಾಲ್ ಚೈನ್ ಕೂಡ ಹಾಕಿದ್ದೀನಿ. ಇದೆಲ್ಲದನ್ನು ಶೇರ್ ಮಾಡ್ತಾ ಹೋಗ್ತೀನಿ. ವಿಡಿಯೋ ಇಷ್ಟ ಆದ್ರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಇನ್ನೂ ಹೆಚ್ಚಿನ ವಿಡಿಯೋಕ್ಕೆ ನನ್ನ ಚಾನಲ್ನ ಫಾಲೋ ಮಾಡ್ತಾ ಹೋಗಿ.